ಸೀತಾರಾಮ ರಘುಪತಿ ರಾಘವ ರಾಜ ರಾಮ ಪತಿತ ಪಾವನ ಸೀತಾರಾಮ.
ಅಯೋಧ್ಯೆಯಲ್ಲಿ ಶ್ರೀರಾಮನ ಜನ್ಮಭೂಮಿಯಲ್ಲಿ ಶ್ರೀರಾಮನ ಪ್ರತಿಷ್ಠಾಪನೆ 500 ವರ್ಷಗಳ ನಂತರ ಆಗ್ತಾ ಇದೆ. ಇದೊಂದು ಹಿಂದೂಗಳ ಪಾಲಿಗೆ ಒಂದು ಅವಿಸ್ಮರಣೀಯ ದಿನ. ಆ ನಿಟ್ಟಿನಲ್ಲಿ ನಮ್ಮ ವಿಠಲ್ವಾಡಿಯ ಪರಿಸರದಲ್ಲಿ ಇಲ್ಲಿಯ ಕೀಳೇಶ್ವರಿ ಕ್ಲಬ್ ವಿಠಲ್ವಾಡಿ, ಹಾಗೆ ವಿಠಲ್ವಾಡಿ ಫ್ರೆಂಡ್ಸ್, ಹಾಗೆ ಯಕ್ಷೇಶ್ವರಿ ದೇವಸ್ಥಾನ ಹಾಗೂ ದೀಪಾವಳಿ ಗೆಳೆಯರ ಬಳಗ ವಿಠಲ್ವಾಡಿ ಹಾಗೂ ಶ್ರೀ ಪರಮೇಶ್ವರಿ ಮತ್ತು ಕೀಳೇಶ್ವರಿ ದೇವಸ್ಥಾನದ ಎಲ್ಲ ಸದ್ಭಕ್ತರು ಸೇರಿಕೊಂಡು ಒಂದು ಶ್ರೀರಾಮನ ಪಲ್ಲಕ್ಕಿ ಉತ್ಸವ ಹಾಗೂ ಶ್ರೀರಾಮನ ಪೂಜೆಯನ್ನು ಕೂಡ ನೆರವೇರಿಸಿದ್ದೇವೆ. ಈ ಒಂದು ಕಾರ್ಯಕ್ರಮಕ್ಕೆ ಎಲ್ಲ ಊರಿನ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಪಾಲ್ಗೊಂಡಿದ್ದಾರೆ.
ಅಲ್ಲೇ ನೋಡಲು ರಾಮ.
Jai Shriram. ಈ ಹಿಂದೆ ದೀಪಾವಳಿಯಲ್ಲಿ ಈ ರೀತಿಯ ದೀಪ ಹಚ್ಚುವ ಕಾರ್ಯಕ್ರಮಗಳನ್ನು ಮಾಡ್ತಿದ್ವಿ. ಈ ಬಾರಿ ವಿಶೇಷವಾಗಿ Ayodhya Rama ಪ್ರತಿಷ್ಠಾಪನೆಯ ಅಂಗವಾಗಿ ಈ ದಿನ ವಿಠಲ್ವಾಡಿಯ ಪರಿಸರದಲ್ಲಿ 10,000ಕ್ಕೂ ಹೆಚ್ಚು ಹಣತೆ ದೀಪಗಳನ್ನು ಹಚ್ಚುವ ಮುಖೇನವಾಗಿ ಹಾಗೆ ರಾಮನ ಭಜನೆಯನ್ನು ಮಾಡೋದ್ರ ಮುಖೇನವಾಗಿ ಪಲ್ಲಕ್ಕಿಯ ಸಮೇತವಾಗಿ ರಾಮನನ್ನು ಈ ಒಂದು ಹಾದಿಯಲ್ಲಿ ರಾಜಬೀದಿಯಲ್ಲಿ ಮೆರವಣಿಗೆ ಮುಖಾಂತರ ತೆಗೆದುಕೊಂಡು ಹೋಗಿ ಭಜನೆಯನ್ನು ಮಾಡಿಕೊಂಡು ಬಂದಿರ್ತೇವೆ. ಪ್ರತಿ ವರ್ಷ ರಾಮ ಮಂದಿರದ ಈ ಒಂದು ಏನು ಉದ್ಘಾಟನೆಯ ಕಾರ್ಯಕ್ರಮಕ್ಕೆ ನಮ್ಮೊಂದಿಗೆ ಸಹಕರಿಸಿದಂಥ ನಮ್ಮ ಈ ಒಂದು ರಾಮ ಕಾರ್ಯಕ್ರಮದ ಸಮಿತಿಯ ಪರವಾಗಿ ಎಲ್ಲರಿಗೂ ಧನ್ಯವಾದಗಳನ್ನು ತಿಳಿಸಲಿಕ್ಕೆ ಇಚ್ಛೆಪಡ್ತೇನೆ. ಹಾಗೆ ಎಲ್ಲರೂ ಈ ರೀತಿಯ ಒಂದು ಭಜನಾ ಕಾರ್ಯಕ್ರಮ ಆಗಿರ್ಬೋದು, ಭಜನಾ ಮೆರವಣಿಗೆ ಆಗಿರ್ಬೋದು, ಇಂಥ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಅಂತ ಕೇಳ್ಕೊಳ್ತಾ ಎಲ್ಲರಿಗೂ ಶುಭವಾಗಲಿ. Jai Shriram.
ಗೋವಿಂದ ಶ್ರೀ ಪಾದಕ್ಕೆ, ಶ್ರೀ ಪರಮೇಶ್ವರಿ ಪಾದಕ್ಕೆ, ಶ್ರೀರಾಮಚಂದ್ರ ಪಾದಕ್ಕೆ.